ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಎಲ್ರಿಗೂ ನಮಸ್ಕಾರ. ಚೀತಾ ಇವತ್ತಿಗೆ ಮುಗ್ದಿದೆ. ನೀವು ನಿರ್ಮಾಪಕರನ್ನ ಕೇಳಿದ್ರಲ್ಲ ಸರ್, ಮುಗ್ದಿದ್ ಖುಷಿ ಆಯ್ತಾ? ನನಗೆ ತುಂಬಾ ಖುಷಿ ಆಯ್ತು. It's been long journey Cheetah. ಅದೇ ಕಲೆ ಅವ್ರು ಹೇಳ್ದಂಗೆ ಸೆಟ್ಗಾಗ್ಲಿ, ಆರ್ಟಿಸ್ಟ್ ಡೇಟ್ಗಾಗ್ಲಿ ಟೈಮ್ ತಗೊಂತಿತ್ತು. ಬಟ್ ಎಲ್ಲ ಕಲೆ ಆಗ್ಲಿ, ನಮ್ಮ ನಿರ್ಮಾಪಕರಾಗ್ಲಿ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. Extremely happy. ಎಲ್ಲ ಸಿನಿಮಾಗಳಿಂದನೂ ನಾವು ಆಚೆ ಬರ್ಬೇಕಾದ್ರೆ ಯಾವಾಗ್ಲೂ ತುಂಬಾ ಖುಷಿಯಾಗಿ ಬರಲ್ಲ, ಏನೋ ಒಂದು ಡೌಟ್ಗಳಿರುತ್ತೆ. ಬಟ್ ಚೀತಾಲಿ ಝೀರೋ ಡೌಟ್ಸ್. ಖಂಡಿತವಾಗ್ಲೂ ಒಳ್ಳೆ ಸಿನಿಮಾ ಮಾಡಿದೀವಿ ಅನ್ನೋ ನಂಬಿಕೆ ಇದೆ. ಗುರು ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಅಫ್ಕೋರ್ಸ್ ಮೇಘಾರ್ ಕಾಂಬಿನೇಷನ್ ಅಂಡ್ ಸಾಕಷ್ಟು ಜನ ಆರ್ಟಿಸ್ಟ್ ಇದ್ದಾರೆ. ನಾನೇ ಈಗ ನೆನೆಸ್ಕೊಂತಿದ್ದೆ, ನೀವು ಕಲೆ ಕೇಳಿದಾಗ ಎಷ್ಟು ಜನ ಇದ್ದಾರೆ ಅಂತ. ನಾನೇ ಇನ್ನೂ ತಲೆ ಲೆಕ್ಕ ಹಾಕೊಂತೇನೆ. ಬಟ್ ತುಂಬಾ ಜನ ಆರ್ಟಿಸ್ಟ್ ಇದ್ದಾರೆ ಅಂಡ್ ಎಲ್ಲರೂ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಆದಷ್ಟು ಬೇಗ ಸಿನಿಮಾ ಎಲ್ರ ಮುಂದೆ ಬರ್ಲಿ ಅನ್ನೋ ಆಸೆ ನನ್ಗೆ, ಅಂಡ್ ಅದು ಮಾಡ್ತೀವಿ ಖಂಡಿತವಾಗ್ಲೂ. Thank you
ಮಾರ್ಕೆಟ್ನಲ್ಲಿ ಚೀತಾ ಅಬ್ಬರ ಎಷ್ಟಿರುತ್ತೆ?
sir. Market ಅಲ್ಲಿ ಅದು ನಾವು ಚೀತಾ ಏನು ಬಿಟ್ಟಿಲ್ಲ, ಅಂದ್ರೆ ಓಪನಿಂಗ್ ಒಂದು ಪೋಸ್ಟರ್ ಬಿಟ್ಟಿದ್ವಿ ಅಷ್ಟೇ.
ಚೀತಾ ಅಬ್ಬರ ಎಷ್ಟು?
ಅದಾದ ನಂತರ ಬಟ್ ನನ್ನ ಪ್ರಕಾರ ಚೀತಾದ ಅಬ್ಬರ ಚೆನ್ನಾಗಿರುತ್ತೆ ಮಾರ್ಕೆಟ್ ಅಲ್ಲಿ. ಈಗ ನಮ್ಮ ಟೀಸರ್ ಆಗ್ಲಿ, ಸಾಂಗ್ ಆಗ್ಲಿ ಆಚೆ ಬಂದಾಗ ಅದು ನೋಡಿದಾಗ ಅದ್ರ ಮೇಲೆ ಅದೇ ನಮ್ಮ ಮಾರಾಟ. That is ಅದನ್ನು ಮುಂದೆ ಇಟ್ಟ ಮೇಲೆ ಮಾರ್ಕೆಟಿಂಗ್ ಹೇಗಾಗತ್ತೆ ಅಂಡ್ ಮಾರ್ಕೆಟ್ ಎಷ್ಟು ದೊಡ್ಡದಾಗತ್ತೆ ಅಂತ ನೋಡ್ಬೇಕು.
ನಿಮ್ಮ ಸಿನಿಮಾ ಹೈ ಬಜೆಟ್ ಅಲ್ಲಿ ನಿಲ್ಲುತ್ತ ಸಿನಿಮಾ ಇದು?
ಹಾ, ಇಲ್ಲ, ಮುಂದೆನೂ ಆಗಿದೆ, but this is one of the highest budget films. ಇದು ಕರಾವಳಿ ಎರಡು ಒಂದೇ ನಿಟ್ಟಿನಲ್ಲಿದೆ ಇತ್ತು. ಅಂದ್ರೆ ಮಾರ್ಕೆಟ್ ಅಲ್ಲಿ ಕಲೆ ಏನ್ ರಿಸರ್ಚ್ ಮಾಡಿದ್ರು, ನಾನು ಅಲ್ಲಿಗೆ ಹೋಗಿಲ್ಲ, ಬರೀ ಶೂಟಿಂಗ್ಗೆ ಹೋಗಿದ್ದೆ. ಬಟ್ ಅವ್ರೇನ್ ರಿಸರ್ಚ್ ಮಾಡಿದ್ರು ಅದನ್ನ ನನ್ನ ತಲೆಯಲ್ಲಿ ತುಂಬಿಸಿದ್ರು. ಅದ್ ಬಿಟ್ರೆ ಫಿಸಿಕಲಿ ಒಂದ್ ಸ್ವಲ್ಪ ಟ್ಯಾಕ್ಸಿಂಗ್ ಈ ಸಿನಿಮಾ. ಮೇಡಮ್ ಹೇಳ್ದಂಗೆ ಕಲೆಯವರೇ ಡೈರೆಕ್ಟರ್ ಆದ್ರಿಂದ ಡಾನ್ಸ್ ಅಲ್ಲಿ ಕೈ ಕಾಲು ಮುರಿದ್ರು, ಫೈಟ್ ಅಲ್ಲಿ ಕೈ ಕಾಲು ಮುರ್ಕೊಂಡ್ವಿ. ಅದರಿಂದನೂ ಡಿಲೇ ಆಗಿತ್ತಲ್ಲ, ಕಾಲ್ ಲೇಟ್ ಆಗಿ ಅದರಿಂದ ನಮ್ ಹಾಗೆ ಆ ಡ್ಯಾನ್ಸ್ ಅಲ್ಲಿ ಸುಮ್ನೆ ಜೋಕ್ ಮಾಡಿದೆ, ಬಟ್ ಫೈಟ್ ಅಲ್ಲಿ ಕಾಲ್ ಲೇಟ್ ಆಗಿ ಅದಕ್ಕೂ ಒಂದ್ ಸ್ವಲ್ಪ ಡಿಲೇ ಆಗಿತ್ತು.
ಫೈಟ್ ಅಲ್ಲದೆ ಡ್ಯಾನ್ಸ್ ಅಲ್ಲೂ.
ಬಟ್ ಫಿಸಿಕಲಿ ಟ್ಯಾಕ್ಸಿಂಗ್, ಬಟ್ ತುಂಬಾ ಸಂತೋಷ ಇದೆ ನಾವು ಮಾಡಿರೋ ಕೆಲಸ ಈ ಸಿನಿಮಾ. ಇದು ಒಂದ್ ಸ್ವಲ್ಪ ಮೆಲೋ ಸಾಂಗ್, ಸೊ ಡಾನ್ಸ್ ತುಂಬಾ ಗ್ರೇಸ್ಫುಲ್ ಆಗಿದೆ. ಇದು ಬಿಟ್ಟು ಒಂದು ಫನ್ ಸಾಂಗ್ ಇದೆ, ಆಮೇಲೆ ಇಂಟ್ರಡಕ್ಷನ್ ಸಾಂಗ್, ಅದರಲ್ಲಿ ಡ್ಯಾನ್ಸ್ ತುಂಬಾ ಜಾಸ್ತಿ ಇದೆ. ತುಂಬಾ ವರ್ಷಗಳಿಂದ ಮೆರವಣಿಗೆ ಕಲೈ ಫಸ್ಟ್ ಟೈಮ್ ಕೊರಿಯೋಗ್ರಾಫ್ ಮಾಡಿದ್ರು ನನ್ನ ಸಿನಿಮಾಗೆ. ಸೊ ಅವತ್ತಿಂದ ಸಾಕಷ್ಟು ವರ್ಷಗಳಿಂದ ಕೆಲಸ ಮಾಡ್ತಿದೀವಿ. ಕಲೆ ಪ್ಯಾಷನ್ ಬಗ್ಗೆ ನನಗೆ ಯಾವಾಗ್ಲೂ ಒಂದು ನಂಬಿಕೆ ಇತ್ತು. ಬಟ್ ಈ ಸಿನಿಮಾ ಮಾಡಿದ ಮೇಲೆ ಕಲೆ ಎಷ್ಟು ಸಿನಿಮಾ ಡೈರೆಕ್ಷನ್ ಮಾಡ್ತೀನಿ ಅಂದ್ರೆ ನಾನು ಖಂಡಿತವಾಗ್ಲೂ ಹ್ಞೂ ಅಂತೀನಿ. ನಮ್ಮ ಪ್ರೊಡ್ಯೂಸರು ಅಷ್ಟೇ, ಅವ್ರ 50ನೇ ಸಿನಿಮಾ ಅಂದ್ರೆ ನಾನು ಯಾಕೆ ನೆಕ್ಸ್ಟ್ ಸಿನಿಮಾನೇ ಮಾಡ್ಬೋದಲ್ಲ ಅನ್ನೋಷ್ಟು ಕಾನ್ಫಿಡೆನ್ಸ್ ಇರ್ತೀನಿ. ಅಂದ್ರೆ ಮಾರ್ಕೆಟ್ ಅಲ್ಲಿ ಎಲ್ಲಾ ವರ್ಗದವರು ಇರ್ತಾರೆ, ಎಲ್ಲಾ ಜಾತಿಯವರು ಇರ್ತಾರೆ. ಸೊ ಎಲ್ರು ಒಂದೇ ಅಂತ ಹೇಳೋ ಒಬ್ಬ ಹುಡುಗ, ಅವನು ಅನಾಥ. ಮಾರ್ಕೆಟ್ ಅಲ್ಲಿ ಇರೋರೇ ಅವನ್ನ ಬೆಳೆಸಿರ್ತಾರೆ. ಸೊ ಎಲ್ರು ಒಂದೇ, ಎಲ್ರು ಒಂದೇ ಕುಟುಂಬ ಅನ್ನೋ ಭಾವನೆಯಲ್ಲಿ ಇರ್ತಾನೆ. ಇತ್ತೀಚೆಗೆ ಎಲ್ರ ಮನೇಲೂ ನಡೀತಿರುವಂತ ಒಂದು ಡಿಸ್ಕಷನ್, ನಾವು ತಿನ್ನೋ ಪದಾರ್ಥದಲ್ಲಿ ಕೆಮಿಕಲ್ಸ್ ಮಿಕ್ಸ್ ಮಾಡ್ತಾರೆ, ಅದು ಪ್ಯೂರ್ ಆಗಿರಲ್ಲ ಅಂತ ನಡೀತಾ ಇರುತ್ತೆ. ಸೊ ಮಾರ್ಕೆಟ್ ಅಲ್ಲಿ ಕೆಲಸ ಮಾಡೋ ಒಬ್ಬ ಕೂಲಿ ಅವನು ಅದ್ರ ವಿರುದ್ಧ ಹೇಗೆ ಹೋರಾಡ್ತಾನೆ, ಅಷ್ಟು ದೊಡ್ಡ ಸಂಸ್ಥೆ ವಿರುದ್ಧ ಹೇಗೆ ಹೋರಾಡ್ತಾನೆ ಅನ್ನೋದು ನಮ್ಮ ಕಥೆಯ ಮೂಲ.